ಇನ್ನ ಒಂದು ದೊಡ್ಡ ಆಂದೋಲನ ಮಾಡ್ತೀವಿ ಖಾತಾ ಆಂದೋಲನ ಎಲ್ಲರೂ ಕೂಡ ಅವರ ಆಸ್ತಿಯ ದಾಖಲೆಗಳನ್ನ ಪಕ್ಕ ಕೊಡುವಂಥದ್ದು ಜುಲೈ ಈ ತಿಂಗಳು ಮನೆಗೆ ಕೃಷ್ಣ ಭೈರೂರ್ನಿಂದ ಆಚರಿಸಿದ್ರೆ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ವಿ ಇಪ್ಪತ್ತೈದು ಲಕ್ಷ ಇದೆ ಇಪ್ಪತ್ತೈದು ಲಕ್ಷ ಮನೆಗಳಲ್ಲಿ ಐದು ಲಕ್ಷದವರು ಕೆಲವರೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಿದ್ದಾರೆ ಇನ್ನು ಇಪ್ಪತ್ತೈದು ಬಾರದ್ದು ಕೃಷ್ಣ ಭೈರೂರು ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಒಂದು ಇಪ್ಪತ್ತೈದು ಸಾವಿರ ಖಾತೆಗಳ ರೆಡಿ ಆಗಿದ್ದಾವೆ ಮತ್ತು ಅನೌನ್ಸ್ ಮಾಡಿ ಒಂದನೇ ತಾರೀಕಿಂತ ಜುಲೈ ಫುಲ್ ಎಲ್ಲರಿಗೂ ಕೂಡ ಅವರ ದಾಖಲೆಗಳನ್ನ ಪೇಪರ್ ಕೊಟ್ಟುಬಿಟ್ಟು ಅವ್ರ ಖಾತೆಗಳನ್ನ ಈ ಖಾತೆ ಮಾಡಿಕೊಂಡಿದ್ರೆ ಅವ್ರವ್ರ ಮನೆ ಬಾಗಲಿಗೆ ಅವ್ರ ಆಸ್ತಿ ದಾಖಲೆಗಳನ್ನ ತಪ್ಪಿಸೋ ಕೆಲಸ ಒಂದು ಹೊಸ ಮಾಡಿ ಎಲ್ಲರೂ ಕೂಡ ಕೇಳಪ್ಪ ಅಪ್ಪ ಅವ್ರಿಗೆ ಗೊತ್ತಿಲ್ಲ ಯಾರ ಹೆಸರು ಇದೆಯೋ ಏನೋ ಎಂತೋ ವಿತ್ ಫೋಟೋ ವಿತ್ ಮನೆ ಬಿಲ್ಡಿಂಗು ಅವ್ರಿಗೆ ಏನೇನು ಆಸ್ತಿ ಇದೆ ಈ ಖಾತನ ಅವ್ರ ಮನೆ ಬಾಗಲಿಗೆ ತಪ್ಪಿಸೋ ಒಂದು ಕಾರ್ಯಕ್ರಮ ಬೆಂಗಳೂರು

ಒಂದು ತಿಂಗಳ ಕಾಲ ಎಲ್ಲ ದಾಖಲೆ ಮಾಲೀಕರು ಯಾಕೆಂದ್ರೆ ಬಹಳ ಜನ ಪ್ರೈವೇಟ್ ಅವರು ಇದ್ದಾರೆ ನಾಳೆ ಬೆಳಿಗ್ಗೆ ಬಾಡಿಗೆಲಿರೋರಿಗೆಲ್ಲ ಕೊಡೋಕ್ಕಾಗಲ್ಲ ಸೊ ಅದಕ್ಕೆ ಮಾಲೀಕರು ಕೂಡ ಜಾಗೃತಿ ವಹಿಸಿ ಅವರ ದಾಖಲೆಗಳು ಕೊಟ್ಬಿಟ್ಟು ನೀವು ಖಾತೆ ಮಾಡ್ಕೋಬೇಕು ಅಂತೇಳಿ ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡಿ ಒಂದು ಡ್ರೈವ್ ಮಾಡ್ತೀವಿ ಒಂದು ತಿಂಗಳು ಫುಲ್ಲು ಮನೆ ಮನೆಗೂ ಹೋಗೋದು ತಿಳಿಸೋಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟ್ ಕೊಡೋದು ಅವ್ರು ಆನ್ಲೈನಲ್ಲಿ ಬೇಕಾದ್ರೆ ಅಪ್ಲೋಡ್ ಮಾಡ್ಕೊಳ್ಳಿ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ನ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ನೆಲ್ಲ ಸ್ಕ್ಯಾನ್ ಕೂಡ ನಾವು ಮಾಡಿಸ್ತಾ ಇದೀವಿ ಸರ್ ಏನ್ ಕಸದ್ದು ನಿಮ್ ಕ್ಯಾಂಪೇನ್ ಶುರು ಮಾಡಿದ್ರಿ ಅದೇ ಕಸದ್ ಕ್ಯಾಂಪೇನ್ ಶುರು ಮಾಡಿದೀನಿ ಅದಕ್ಕೆ ನಾನು ಹೇಳ್ತಾ ಇದೀನಿ ಯಾರೇ ಆಗ್ಲಿ ಎಲ್ಲೇ ಕಸ ನೋಡಿದ್ರು ಆ ಫೋಟೋ ಅಡ್ರೆಸ್ ಹಾಕಿದ್ರೆ ಆ ಲೊಕೇಶನ್ ಹಾಕಿದ್ರೆ ನಮ್ ಕಾರ್ಪೊರೇಷನ್ ಅವ್ರ್ ಹೋಗಿ ಅದನ್ನ ಕ್ಲೀನ್ ಮಾಡ್ತಾರೆ